ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಸೊ ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ಯಾರೆಲ್ಲ ಮೂರು, ಹನ್ನೆರಡು, ಇಪ್ಪತ್ತೊಂದು ಹಾಗೆ ಮೂವತ್ತನೇ ತಾರೀಕು ಹುಟ್ಟಿದ್ದೀರಾ, ನಿಮಗೋಸ್ಕರ ಈ ವಿಡಿಯೋ. ಸೊ ಯಾವುದೇ ತಿಂಗಳಿನ ಮೂರು ಅನ್ನೋ ಡೇಟ್ ಅಲ್ಲಿ ನೀವೇನಾದ್ರೂ ಹುಟ್ಟಿದ್ರೆ, ಸೊ ಈ ವರ್ಷ ಹೇಗಿದೆ ನಿಮ್ಮ luck two thousand twenty five check ಮಾಡೋಣ. ಸೊ ಈ ವರ್ಷದಲ್ಲಿ two thousand twenty five mass ಅಂತ ನಾನು ಆಲ್ರೆಡಿ ಫಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಸೊ ಮೂರನೇ ತಾರೀಕು ಅವ್ರಿಗೆ ಒಂಬತ್ತು ನಂಬರು ಹೇಗೆ ಸಪೋರ್ಟ್ ಮಾಡುತ್ತೆ ಅಂದ್ರೆ ಅದ್ಭುತವಾದ ಒಂದು ಸಮಯ ಅಂತ ಹೇಳ್ಬೋದು. ಮಾಸ್ ಆಗಿರುತ್ತೆ ನಿಮ್ಗೆ. ಸೊ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದಾಗೆ ತ್ರೀ ಸಿಕ್ಸ್ ನೈನ್ ಈ ವರ್ಷ ಜಾಕ್ ಪಟ್ ಅಂತ ಫಸ್ಟೇ ಹೇಳಿದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅದನ್ನ ಉಪಯೋಗಿಸ್ಕೊಳ್ಳಿ. ಖಂಡಿತವಾಗೂ ಏನೆಲ್ಲ ನಿಮ್ಮ ಡ್ರೀಮ್ ಇಟ್ಕೊಂಡಿದ್ರಿ, ಬಿಸ್ನೆಸ್ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಹಣಕಾಸಿನ ವಿಚಾರ, ಪಾರ್ಟ್ನರ್ಶಿಪ್ ಬಿಸ್ನೆಸ್, ಯಾವುದೇ ಒಂದು ವಿಚಾರ ಆಗ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅಂತಾನು ಕೂಡ ಹೇಳ್ಬೋದು. ಹಾಗೆ ಯಾವ್ದನ್ನು ಪೆಂಡಿಂಗ್ ಇಡಬೇಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಫೆಕ್ಟ್ ಹಾಕಿ ವರ್ಕ್ ಮಾಡಿದೆ ಆದ್ರೆ ಈ ವರ್ಷ ಮಾಸ್ ಆಗಿರ್ತಕ್ಕಂಥ ವರ್ಷ ಆಗಿರುತ್ತೆ. ಸೊ ಹಾಗೆ ಆರನೇ ನಂಬರ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ ಈ ವರ್ಷದಲ್ಲಿ. ಸೊ ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಒಂದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಅಂತೂ ನಿಮ್ಗೆ ಹಾಗೆ ಆಗುತ್ತೆ. ಹಾಗೆ ನಿಮ್ಮ ಪರ್ಸನಲ್ ಡೇಟ್ ಆಫ್ ಬರ್ತ್ ದಶಾಭುಕ್ತಿಗಳನ್ನ ನೋಡಿದಾಗ ಇನ್ನು ಯಾವ್ಯಾವ ತರ ಇದೆ ಅಂತ ನೋಡಕ್ಕೆ ಹೇಳಲಿಕ್ಕೆ ಆಗತ್ತೆ. ಸೊ ಅದನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಕಾವ್ಯ ಪಟೇಲ್, ಮಾಸ್ಟರ್ ನ್ಯೂಮರಾಲಜಿಸ್ಟ್. ನನ್ನ ಯೂಟ್ಯೂಬ್ ಚಾನಲ್ ನ ವಾಚ್ ಮಾಡಿದಕ್ಕಾಗಿ thank you. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ವೀಕ್ಷಿಸ ವೀಕ್ಷಿಸ್ತಾ ಇದ್ದೀರೋ ಅವರಿಗೆ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮಗೆ ಇಷ್ಟವಾದ ಉಪಯುಕ್ತವಾದ ಮಾಹಿತಿ ಅನ್ಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.